ಮಾಮ್ ತಿಂದ ಅಂತ.
ಪುಟಾಣಿ ಪುಟ್ಟಿ. ಏನ್ ಮಾಡತ್ತೀರಿ? ಹಾ? ಗಪ್ಪ, ನಿಮ್ಮ ಅವ್ವ ಏನೋ ಮಾಡತ್ತಾಳಲ್ಲ ಸೋಮು. ವಾ, ಸೂಪರ್ ಮಗನೇ ಅವಲಕ್ಕಿ.
ನಿಂಗೆ ಇಷ್ಟ ಆಗುಲ್ಲ ಅವಲಕ್ಕಿ?
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to Saptami Shekhar vlogs and recipe. ಇವತ್ತಿನ ಅಂದ್ರೆ ವ್ಲಾಗ ಸ್ಟಾರ್ಟ್ ಮಾಡತ್ತೇನೆ ರೀ. ಬೆಳಿಗ್ಗೆ ಎದ್ಕೊಳ್ಳೆ ಅಡುಗೆ ಕೆಲಸ ಕಡಿಮೆ ಇತ್ತು. ಯಾಕೆ ಅಡುಗೆ ಕೆಲಸ ಕಡಿಮೆ ಇತ್ತಂದ್ರೆ ನಮ್ಮ ಅವ್ವಾರು ಬರತ್ತಿದ್ರು. ನಮ್ಮ ಅವ್ವಾರು ಬಂದು ಅವ್ರು ಅಡುಗೆ ತೊಗೊಂಡು ಬರ್ತೇನೆ ಅಂತಂದರು. ಬೇಡವ, ನಾವು ಇರೋದು ಒಂದು ಇಬ್ರು ಅದೇವಿ, ಅಜ್ಜಿ ಊರಿಗೆ ಹೋಗ್ಯಾಳು, ನಮ್ಗೆ ಎಷ್ಟು ಬೇಕೋ ಐದಾರು ರೊಟ್ಟಿ ಬೇಕು, ನಾ ಮಾಡ್ತೇನೆ ಬಾ ಅಂದರು. ಆದರೂ ನಮ್ಮ ಅವ್ವಾರು ಜುನ್ಕು ಚಕ್ಕಳಿ ರೊಟ್ಟಿ ಎಲ್ಲ ತೊಗೊಂಬಂದಿರು. ಅದನ್ನು ಕೂಡ ತೋರಿಸ್ತೇನೆ ನಿಮ್ಗೆ. ಇಲ್ಲೇ ಟೈಮ್ ಅಂದ್ರೆ ನಾನು ಬೆಳ್ಳುಳ್ಳಿ ಚುನ್ಮರಿ ಹಚ್ಚಿ ಒಂದು ಸ್ವಲ್ಪ ಎಲ್ಲ ಪಲಾವ್ಕದು ಹೆಂಚಿಟ್ಟೆ. ಈಗ ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಹೋಗಿದ್ನಿ. 1:30 ಆಗಿತ್ತು ಟೈಮ. ನಾ ಹೋದ್ಗಳು ಟೀಚರ ಆಕಿಗೆ ಬರ್ಸಾಕ ಕುಂತಿದ್ರು. ಇಲ್ಲೇ ಏನಂತಂದ್ರೆ ಹುಡುಗರಿಗೆ ನಾವು ಯಾವ ರೀತಿ ಅಂದ್ರೆ ನೋಡಿರಿ, ಈಗ ಆಕಿ ಫೋನು ನೋಡ್ತಾಳೆ ರೀ. ಆರು ಆ್ಯಕ್ಟಿವಿಟೀಸ್ ಒಳಗೆ ಎಲ್ಲರೂ ಅದಾಳು. ಆದ್ರೆ ನಾವು ಬರೀ ಫೋನ್ ಕೊಟ್ಟು ಅಂದ್ರೆ ಹುಡುಗರು ಕಲ್ಕೊಲ್ರಿ. ಆದ್ರೆ ಈ ಥರ ನೀವು ಮಕ್ಕಳಿಗೆ ಹೇಳ್ಕೊಡ್ರಿ. ನಾನು ಹೇಳಕತ್ರ ಬೇಡ ಅಂತಾಳೆ ರೀ. ಅವ್ರ ಅಪ್ಪಾರಿಗೆ ಬರ್ಸಂತ ಅವ್ರ ಅಪ್ಪಾರಿಗೆ ಪೇಷನ್ಸ್ ಇರೋಂಗಿಲ್ಲ. ನಿಮ್ಮ ಮಮ್ಮಿ ಬರ್ಸ ಹೋಗಂದ್ರೆ ಬರ್ಸ, ನನ್ಗೆ ಬೇಡ ಅಂತಾಳೆ ರೀ. ಅವ್ರ ಅಪ್ಪಾರ ಕಡೆಯಿಂದ ಬರ್ಸ್ಕೊತಾಳು. ಹಾಗಾಗಿ ನಾನು ಒಂದು ಸ್ವಲ್ಪ ಎ ಬಿ ಹೀಗೆಲ್ಲ ಸರ್ಕಲ್ಲ ಸ್ಕ್ವೇರ ಹೀಗೆಲ್ಲ ಹಾಕಕ್ಕೆ ಕೊಟ್ಟಿರ್ತಾನು, ಮಾಡ್ತಿರ್ತಾಳು ಆಕಿ. ಜಾಸ್ತಿ ಅಕ್ಕಿ ಒಳಗೆ ಹಿಂಗೆ ಜೋಳದೊಳಗೆ ಹುಡುಗರ್ಗೆ ನೀವು ಬೇಕಾದ್ರೆ ರಂಗೋಲಿ ಹಾಕ್ರಿ, ಹಿಂಗೆ ಚೆಲ್ರಿ ಅದನ್ನು, ಅದ್ರ ಮ್ಯಾಗ ABCD ಬರ್ಯಾಕೆ ಹೇಳ್ಕೊರಿ. ಹುಡುಗರ್ಗೆ ಏನಾಕತ್ತಂದ್ರೆ ಏನೋ ಹೊಸ ಟೈಪು ಅನ್ಸತಿ, ಮತ್ತು ಬರ್ಯಾಕೂ ಇದು ಮಾಡ್ತಾರೆ. ಅಕ್ಕಿ ಒಳಗೆ ನೋಡಿರಿ, ನಾನು ಏನು ತೋರಿಸ್ತೇನೆ ರೀ ಮುಂದಿನ ವ್ಲಾಗ್ನ್ಯಾಗ. ಅಕ್ಕಿನ ಒಂದು ತಾಟ್ ತುಂಬ ಹಾಕೋದ್ರಿ, ಅದ್ರಾಗ ಹುಡುಗರು ಬರ್ಯಾಕೆ ಕೊಡೋದು. ಅವ್ರ ಕೈ ಬೆರಳ ಹಿಂಗೆ ಓಡಾಡಕ್ಕೆ ಚಾಲೂ ಆಗ್ತೈತಿ. ಅದನ್ನು ನೀವು ಮಾಡಿ ನೋಡಿರಿ. ಮತ್ತು ನೋಡಿರಿ, ಇಲ್ಲಿ ತಾನೇ ಎ ಅಂತ ಬರಿತಾಳು. ಆನಂತರ ಅವರ ಸರ್ಕಲ್ಲ ರೌಂಡ ಹೇಳ್ಕೊಡತ್ತಿದ್ರು ಟೀಚರ. ಹಿಂಗೆ ಎಫ್ ಅಂತ ಬರಿ ಅಂತ ಅನ್ನತ್ತಿದ್ರು. ಆಕಿಗೆ ಇನ್ನೂ ಅಷ್ಟೊಂದು ಗೊತ್ತಾಗತ್ತಿಲ್ಲ. ಈಗ 3 ವರ್ಷ 1 ತಿಂಗ್ಳು ಕಂಪ್ಲೀಟ್ ಆಗೈತೆ ನೋಡಿರಿ. ಮತ್ತು ಎಲ್ಲ ಹಾಡು ಹೇಳ್ತಾಳು. ಆನಂತರ ABCD ಹೇಳ್ತಾಳು, 1 2 3 ಹೇಳ್ತಾಳು. ಹಂಗೆ ನಾವು ಹುಡುಗರಿಗೆ ಈ ಥರ ಅಭ್ಯಾಸನ ಹೇಳ್ಕೊತ ಹೋಗೋದು ಚಲೋ ರೀ. ಅದೇ ರೀತಿ ಮನೆಗೆ ಬನ್ನಿರಿ. ಮನೆಗೆ ಬಂದ್ಗುಳೆ ಆಕಿನ ಕರ್ಕೊಂಡು ಮನೆಗೆ ಬಂದ್ಗುಳೆ ನಮ್ಮ ಅವ್ವಾರ ಅಡ್ಗೆ ತೊಗೊಂಬಂದಿರು. ಬುತ್ತಿ ಅನ್ನ, ಆನಂತರ ಮೊಳಕೆ ಕಾಳು ಪಲ್ಯ, ಜುನ್ಕು ಚಕ್ಕುಲಿ ಎಲ್ಲ ತಂದಿದ್ದರು. ನಾ ರೊಟ್ಟಿನೂ ತಂದಿದ್ರು ಅವ್ರು. ನಾನು ನಮ್ಮ ಮನೆ ಅಂದಷ್ಟು ಅಂತಂದ್ರೆ ನಾ ಪಲಾವ್ ಮಾಡೀನಿ. ಇಲ್ಲೇ ಸಾಮಿ ಸಾಮಿ ಅಂತ ಹಾಡು ಹಾಡತ್ತಿಳು ಮಗಳು. ನಾವು ಆ ಥರ ಎಲ್ಲ ಊಟ ಆಯಿತು. ಊಟ ಆದ ನಂತರ ಇಲ್ಲೇ ನೋಡಿರಿ ಸಾಮಿ ಅನ್ನದ. ಮತ್ತು ಅವ್ವ ಬರುವಾಗ ಅವ್ರ ಹಿತ್ತಲಾಗ ಲಿಂಬೆ ಹಣ್ಣು ಅದಾವೆ ರೀ. ಲಿಂಬೆ ಹಣ್ಣು ತಂದಿಳು. ಅವನ್ನೆಲ್ಲಾನು ನಾನು ತೊಳೆದು ಒಂದು ಡಬ್ಬಿ ಒಳಗೆ ಹಾಕಿಡಾತೀನಿ. ಹಣ್ಣಾದದ್ದು ಮ್ಯಾಗ ಇಟ್ಕೊತೀನಿ, ಯೂಸ್ ಮಾಡಕ್ಕೆ ಬರ್ತಾವೆ. ಮತ್ತು ಫುಲ್ ಕಾಯ್ದಿದ್ದು ಆ ಡಬ್ಬೆ ಹಾಕಿಟ್ರೆ ಅವು ಹಣ್ಣು ಆಗ್ತಾವೆ. ಫ್ರಿಜ್ನಾಗ ಇಟ್ಟರೆ ಹಂಗೆ ಉಳಿತಾವೆ ರೀ. ಅದಕ್ಕೆ ಹೊರಗೆ ಇಟ್ಟಿರ್ತಾನೆ. ಹಣ್ಣು ಆದ್ಮೇಲೆ ಒಂದು 2 ದಿನ ಬಿಟ್ಟು ಫ್ರಿಜ್ನಾಗ ಇಟ್ರಾತಂತೇಳಿ. ಮತ್ತು ನಮ್ಗೆ ಕೊತ್ತಂಬರಿ ಅಂದ್ರೆ ಕರಿಬೇವು ಜಾಸ್ತಿ ಕೊತ್ತಂಬರಿ ಸಿಗ್ತದೆ ಬಿಡ್ರಿ ಇಲ್ಲೇ. ಕರಿಬೇವು ಮಿತ್ತಲಾಗ ಐತ್ರಿ ಅಲ್ಲಿ ರೀ. ಅದಕ್ಕೆ ಬರುವಾಗ ಒಂದು ಸ್ವಲ್ಪ ತೊಗೊಂಬಾ ಅಂತಂದೀನಿ ರೀ. ನಮ್ಮ ವಾರಿಶ್ ತಂದಿರು. ನಾನು ಅಷ್ಟೂ ಭಾಳ ಆಗ್ತದೆ ನಮಗೆ ಅಂಥೇಳಿ ಇಲ್ಲಿ ಪಕ್ಕದ ಮನೆಗೆ ಅಂಟಿಗೆ ಒಂದು ಸ್ವಲ್ಪ ಕೊಟ್ರೆ ಆಯಿತು ಅಂಥೇಳಿ ನಮ್ಗೆ ಅಷ್ಟೂ ನಾನು ಕರಿಬೇವು ತಂದಾಗ ನೋಡ್ರಿ ಇಲ್ಲೇ ಇವು ಏನು ಕರಿಬೇವು ತಂದಾಗ ತೊಳಿತೀನಲ್ಲ ರೀ. ಇಲ್ಲೇ ಇವು ಏನಂತ ಹೇಳಿ ನೋಡೋಣ. ಇವು ಕರಿಬೇವಿನ ಬೀಜ ನೋಡಿರಿ. ಇವನ್ನ ಹಾಕಿರ ಇವು ಏನು ಕರಿ ಬೀಜ ಅದಾವಲ್ಲ ರೀ, ಇವನ್ನ ಹಾಕಿರ ಕರಿಬೇವಿನ ಸಸಿ ಏಳ್ತೈತೆ ರೀ. ನಾನು ಯಜಮಾನ್ರಿಗೆ ಹೊಲ್ದಾಗ ಹಾಕ್ರಿ, ಇಲ್ಲ ನಮ್ದು ಗಾರ್ಡನ್ದಾಗ ಕಡಿಮೆ ಜಾಗ ಐತಿ, ಎಲ್ಲ ಸಿಡ್ರಾಗೈತಿ, ಬೇಡ ಅಂತ ಅನ್ನತ್ತಿದ್ನಿ. ಅದಕ್ಕೆ ಇನ್ನು ಹೊಲಕ್ಕೆ ಹೋಗಿ ಹಾಕ್ರಿ ಅಂತ ಅವನ್ನೆರಡು ಬೀಜ ತೆಗೆದಿಡತ್ತಿದ್ನಿ. ಇಲ್ಲೇ ಕರಿಬೇವನ್ನ ಅಷ್ಟೂ ನಾ ಏನು ಮಾಡ್ತೇನೆ ಅಂದ್ರೆ ಈಗ ಮಳೆಯಾಗಿ ಹೆಂಗಾರು ತೊಳೆದಿರ್ತಾರೆ, ನಾನು ಅಷ್ಟನ್ನು ಪೂರ್ತಿ ಹಿಂಗೆ ಅವನ್ನಷ್ಟೂ ಒಂದು ಮರದೊಳಗೆ ಎಲ್ಲನೂ ಕ್ಲೀನಾಗೆ ತೆಗಿತೇನೆ. ತೆಗೆದ ನಂತರ ಅಷ್ಟೊಂದು ಚಂದ ನಮಗೆ ತೆಗೆದ ನಂತರ ನೀರು ಹಾಕಿ ವಾಶ್ ಮಾಡ್ತಾನು. ಆನಂತರ ನಾವು ಈ ಇದ್ರಾಗದು ಬುಟ್ಟಿ ಒಳಗದು ತೆಗೆದಿಟ್ರೆ ಮತ್ತೆಲ್ಲ ಇದಕ್ಕತಿ ಸಾನ್ಗಿ ಸಿಗ್ತದೆ ನೋಡಿರಿ, ತೂತಿನ ಸಾನ್ಗಿ ದೊಡ್ಡ ದೊಡ್ಡ ಅಂಥದ್ರಾಗ ತೊಳೆದಿಟ್ರೆ ಅವೇನಾಕತ್ತಂದ್ರೆ ನೀರೆಲ್ಲ ಬಸಿತಾವು. ಬಸದ ನಮ್ಗೆ ನಾವು ಒಂದು ಇಲ್ಲಂದ್ರೂ ಒಂದು 15-20 ದಿನ ಈ ಕರಿಬೇವನ್ನ ಯೂಸ್ ಮಾಡ್ಬೋದು. ಕರಿಬೇವು ಚಿತ್ರಾನ್ನ ಮಾಡ್ಕೋಬೋದು. ಕರಿಬೇವು ಜಾಸ್ತಿ ನಾ ಪ್ರತಿಯೊಂದು ಅಡುಗೆಗೂ ಕರಿಬೇವು ಹಾಕ್ತಾನು. ನನ್ಗೆ ಮೊದಲಿಂದ ಇಷ್ಟನ್ನು ಕರಿಬೇವು ಭಾಳ ಇಷ್ಟ ರೀ. ಅವಲಕ್ಕಿ ಒಳಗೆ ಆನಂತರ ಉಪ್ಪಿಟ್ಟು ಎಲ್ಲರೂ ಕರಿಬೇವು ಭಾಳ ಇಷ್ಟ, ಲೈಕ್ ಮಾಡ್ತಾನು. ಮತ್ತು ಬೆಳ್ಳುಳ್ಳಿ ಚುರ್ಮರಿಗಂತೂ ಮೇನ್ ನೋಡಿರಿ. ಮತ್ತು ನಾವು ಮಸಾಲೆ ಶೇಂಗಾ ಮಾಡ್ತಿರ್ತೇವಲ್ಲ ರೀ, ಅದ್ರ ಕೂಡ ನಾವು ಕರಿಬೇವನ್ನ ಒಂದು ಸ್ವಲ್ಪ ಕರಿದ ಮ್ಯಾಗ ಹಾಕಿರ ಫುಲ್ ಕಲರ್ಫುಲ್ಲಾಗಿ ಕಾಣ್ತೈತಿ. ಕರಿಬೇವನ್ನ ಆದಷ್ಟು ತಿಂದ್ರೆ ಕೂದಲು ಉದ್ದ ಬರ್ತಾವಂತ, ಆನಂತರ ವೇಟ್ ಲಾಸ್ ಆಕತ್ತಂತ ಹೇಳ್ತಾರು. ನೀವು ಕೂಡ ಟ್ರೈ ಮಾಡಿರಿ, ಮಿಸ್ ಮಾಡ್ದೆ ಏನು ಮಾಡಿರಿ, ಕರಿಬೇವು ತಂದಾಗ ಹಿಂಗೆ ಎಲ್ಲನೂ ಸೋಸಿ ಇಟ್ಕೊರಿ. ಸೋಸಿ ಇಟ್ಕೊಂಡು ಆ ಮ್ಯಾಗಿನ ಅದು ಈಗ ಬೆಳಿತಿರ್ತೈತಲ್ಲ ರೀ, ಅಂಥವನ್ನೆಲ್ಲ ತೆಗ್ದು ಆರಿಸಿ ಇಡಾತೀನಿ. ಮತ್ತು ಇನ್ನೊಂದು ಸ್ವಲ್ಪ ಕರಿಬೇವು ಉಳಿತು, ಇನ್ನು ಪಕ್ಕದ ಮನೆ ಆಂಟಿಗಳಿಗೆ ಕೊಟ್ರಾಯ್ತು, ನನಗೂ ಭಾಳ ಆಗ್ತದೆ ಅದು ಅಂಥೇಳಿ ಏನು ಮಾಡತ್ತೀನಿ ಅಂದ್ರೆ ಅದು ಕವರ್ನ್ಯಾಗ ಅವ್ರಿಗೆ ಹಾಕಿ ಕೊಟ್ರಾಯ್ತು, ಅವ್ರು ಸೋಸ್ಕೋತಾರೆ ಅಂಥೇಳಿ ನನಗೆ ಎಷ್ಟು ಬೇಕಲ್ಲ ಅಷ್ಟು ಇಟ್ಕೊಂಡು ಕೊಡಾಕ ರೆಡಿ ಮಾಡ್ಕೊತಿದ್ನಿ.
ಫ್ರೆಂಡ್ಸ, ನಂತರ ಎಲ್ಲನೂ ಈ ಥರ ನೀವು ಸೋಸಿಡ್ರಿ. ಸೋಸಿಟ್ಟ ನಂತರ ನಾವು ಆ ಏನು ಸೋಸ್ಕೊಂಡೇವಲ್ಲ ಅದನ್ನು ಒಂದು ಸಾಣಿಗೆ ಹಾಕೋರಿ. ಅಂದ್ರೆ ಒಬ್ಬೊಬ್ಬರ ನಾವು ಪಾತ್ರೆ ಒಳಗೆ ಹಿಂಗೆ ತೊಳೆದಿಡ್ತೇವೆ ರೀ, ನೀರು ಬಸಿಯಂಗಿಲ್ಲ. ಅದಕ್ಕಾಗಿ ಹಿಂಗೆ ನಾನು ಕಡ್ಡಿ ಇದಂತಾರೆ ನೋಡಿರಿ, ತಗಡಿನ ಸಾಣಿಗೆ ಅಂತಾರೆ ನಮ್ಮ ಕಡೆ ಅದನ್ನು. ಇದ್ರಾಗ ಅಷ್ಟನ್ನು ಹಾಕಿ ಚಂದ ನಮಗೆ ವಾಶ್ ಮಾಡಿ ಇಟ್ಕೋದು. ಇಲ್ಲಂದ್ರೆ ಒಂದು 15-20 ದಿನ ಬರ್ತೈತಿ. ಇದ್ರಾಗ ಏನು ಸಣ್ಣ ಸಣ್ಣ ಈಗ ಹುಟ್ತಿರ್ತಾವಲ್ಲ ಸಸಿ ಅಂಥವನ್ನೆಲ್ಲ ಸಣ್ಣ ಸಣ್ಣ ಎಲೆ ಇರ್ತಾವಲ್ಲ ರೀ, ಅವು ಕವರ್ ಹತ್ತಾವ. ಅದಕ್ಕಾಗಿ ನಾನು ಅದನ್ನು ಎಲ್ಲನೂ ಆರಿಸಿ ಹಿಂಗೆ ತೊಳೆದಿಟ್ಕೊತಿದ್ನಿ. ಮತ್ತು ಇವತ್ತಿನ ನಾಷ್ಟ ಮಾರ್ನಿಂಗ್ ಎದ್ಗುಳೇನ ರೊಟ್ಟಿ ಮಾಡ್ಬೇಕು ಅನ್ಕೋತೇನು. ಆ ರೊಟ್ಟಿ ಮಾಡ್ಕೊಡ್ದ ಇನ್ನು ಮಗಳು ರೊಟ್ಟಿ ತಿನ್ನಂಗಿಲ್ಲ, ಒಂದೆರಡು ತುತ್ತರ ಅವಲಕ್ಕಿ ತಿಂತಾಳೆ ಅಂಥೇಳಿ ಅವಲಕ್ಕಿ ಮಾಡೀನಿ. ದಿನ ಉಪ್ಪಿಟ್ಟು ತಿಂದು ಬೇಸರ ಆದಾಗ ಒಂದಿನ ಅವಲಕ್ಕಿ, ಒಂದಿನ ಉಪ್ಪಿಟ್ಟು, ಒಂದಿನ ಹಿಂಗೆ ಏನೇನಾರ ಅಂದ್ರೆ ಶಾವ್ಗೆ ಉಪ್ಪಿಟ್ಟಾರ ಹಿಂಗೆ ಒಟ್ಟು ಮಾಡಿರ್ತೇವೆ ರೀ. ಆದಷ್ಟು ರಾತ್ರಿ ಊಟ ಕಡಿಮೆ ಮಾಡೇವು ಈಗ ಎಲ್ಲರೂ. ನಾನಂತೂ ಕಂಪಲ್ಸರಿ ಊಟ ಬಿಟ್ಬಿಟ್ಟೆನು. ಈಗ ಒಂದು ನಳ ಆಗುವಾಗ ಅಂದ್ರೆ
ಇಲ್ಲೇ ಹಿಂಗೆ ತೊಳ್ಯಾತನ ನೋಡಿರಿ. ಪೂರ್ತಿ ಎಲ್ಲನೂ ತೊಳೆದು ಒಂದು ಮಿನಿಮಮ್ ಒಂದು 2-3 ತಾಸು ಆದ್ರೂ ಅವೆಲ್ಲ ನೀರು ಬಸಿತಾವು. ಅವಾಗ ನೀವು ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದೊಂಥರ ಟಿಪ್ಸ್ ಅಂತ ತಿಳ್ಕೊರಿ. ಯಾಕಂದ್ರೆ ಕರಿಬೇವು ಜಾಸ್ತಿ ಇದ್ದಾಗ ನಾವು ಹಂಗೆ ಒಂದು ಇದ್ರಾಗ ಇಟ್ಕೊಂಡ್ರೆ ಎಲ್ಲ ಅದು ಕೊಳತು ಇದಾಗಿ ಹಿಂಗೆ ತೊಳೆದು ಆರಿಡ್ರಿ. ಆ ನೀರೆಲ್ಲ ಬಸಾದ್ಮೇಲೆ ಒಂದು ಕಂಟೈನರ್ ಒಳಗೆ ಹಾಕಿಡ್ರಿ. ನಿಮ್ಗೆ ಯಾವಾಗ ಬೇಕಲ್ಲ ಕರಿಬೇವು ಅವಾಗ ಫ್ರೆಶ್ಶಾಗಿ ಸಿಗ್ತತಿ. ಮತ್ತು ಈಗ ನಾಷ್ಟ ಅಂತೂ ರೆಡಿ ಆಗೈತಿ. ಯಾರಿಗೆಲ್ಲ ನಮ್ಮ ಚಾನಲ್ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಎಲ್ಲರೂ ನೋಡಾತಿರಿ ಕರೆ, ಸಪೋರ್ಟು ಮಾಡಾತಿರಿ, ಹಂಗೆ ಸಬ್ಸ್ಕ್ರೈಬ್ ಕೊಡಾಕತ್ತೀರಿ. ನಾನು ಯೂಟ್ಯೂಬ್ ಮಾಡಿದ್ಗಳೇ ಏನು ಅನ್ಕೊಂಡೀನಿ ಅಂದ್ರೆ ಎಲ್ಲರಿಗೂ ಹೇಳಿ ಮಾಡ್ಬೇಕಂದು. ಆದ್ರೆ ಮೊದಲು ನಮ್ಮ ರಿಲೇಷನ್ ಎಂದೂ ಹೇಳಬಾರ್ದು ರೀ. ಯಾಕಂತಂದ್ರೆ ಒಟ್ಟು ಹೇಳಬಾರ್ದು ನೋಡಿರಿ. ಯಾಕಂದ್ರೆ ಮುಂದಿನ ವ್ಲಾಗ್ನಾಗ ಹೇಳ್ತಾನು, ಯಾರೂ ಹೆಲ್ಪ್ ಮಾಡಲ್ಲ, ಬರೀ ನೆಗೆಟಿವ್ ಕಾಮೆಂಟ್ ಮಾತಾಡೋದು, ಅಯ್ಯೋ ಅವ್ರ ಯೂಟ್ಯೂಬ್ ಐತಿ ಹಂಗೆ ಹಿಂಗೆ ಅಂತೇಳಿ ಮಾಡ್ತಿರ್ತಾರೆ. ಅದಕ್ಕಾಗಿ ಇಲ್ಲಿ ನೋಡಿರಿ, ನಾನು ಯಜಮಾನ್ರಿಗೆ ನಾಷ್ಟ ಹಾಕಿ ಕೊಡತ್ತಿದ್ನಿ. ಅವಾಗ ಅವ್ರಿಗೆ ಚುನ್ಮರಿ ಹಾಕಲಿ ಬೇಡ ಅಂತ ಕೇಳತ್ತಿದ್ನಿ. ಲೆಮನ್ ಹೆಂಗಾರು ಇತ್ತಲ್ರಿ, ಮತ್ತು ಅವಲಕ್ಕಿ ತಿನ್ನಲೇ ಇಲ್ಲ ಅವರು. ಒಂದು ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ಕೊಂಡು ತಿನ್ನಿರಿ, ಎಸಿಡಿಟಿ ಆಗೋದಿಲ್ಲ. ಅವಲಕ್ಕಿ ತಿಂದೇವು ಅನ್ನೋ ಸರಿ ಫೀಲ್ ಸರಿ ಆಗೋದಿಲ್ಲ. ಯಾಕಂತಂದ್ರೆ ಒಬ್ಬೊಬ್ರು ಎಸಿಡಿಟಿ ಆಕಿರ್ತೈತಿ. ಮತ್ತು ನಾನು ನಾಷ್ಟ ಮಾಡ್ಕೊತ ಏನು ಮಾಡ್ತಾನೋ ಒಂಥರ ಪಲ್ಯ ಮಾಡ್ಕೊಂಡ್ಬಿಡ್ತಾನೆ. ಈಗ ಹೆಸ್ರು ಕಾಳು ಕುದಿಸಿನ ಪಲ್ಯ ಮಾಡ್ಕೊಂಡನು. ಮಧ್ಯಾಹ್ನ ಮಜ್ಜಿಗೆ ಅಂಬ್ರ ಮಾಡ್ತಾನೆ ನೋಡಿರಿ. ಬಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೂ.